ಗುಡಿಬಂಡೆಯಲ್ಲಿ ಬೀದಿ ಬದಿ ವ್ಯಾಪಾರಿಗಳಿಗಾಗಿ ತಾಲ್ಲೂಕು ಕಚೇರಿಯ ಮುಂದೆ ಪಟ್ಟಣ ಪಂಚಾಯಿತಿಯಿಂದ ನಿರ್ಮಿಸಲಾಗಿರುವ ಸಾಲು ಅಂಗಡಿಗಳ ಮುಂಭಾಗದಲ್ಲಿ ಅನಧಿಕೃತವಾಗಿ ನಿರ್ಮಿಸಿಕೊಂಡಿರುವ ಚಪ್ಪರ, ಛಾವಣಿಗಳನ್ನು ನಗರಾಭಿವೃದ್ಧಿ ಕೋಶದ ಜಿಲ್ಲಾ ಯೋಜನಾ ನಿರ್ದೇಶಕ ಛಲಪತಿ ನೇತೃತ್ವದಲ್ಲಿ gudibande ಪಟ್ಟಣ ಪಂಚಾಯಿತಿ ಅಧಿಕಾರಿಗಳು ಹಾಗೂ ಸಿಬ್ಬಂದಿಗಳು ತೆರವುಗೊಳಿಸಿದರು.
అన్న మీ వాళ్ళు ఎవరైనా ఉంటే అంగడి దాకా పంపించన్నా, బస్ స్టాండ్ దాకా పంపించు. సారా చెప్తా, టీసీ ఆఫీస్ ఇంకా ఏసీలో కూర్చుంటారు, వాళ్ళకి తెలిసిపోతుంది, మీకు తెలీదు. అవన్నీ ఏసీ వాళ్ళకు కొన్ని వాళ్ళు కొంచెం చేసేవాళ్ళు, వాళ్ళ కానూను తెలుస్తాయి, మీకేం తెలుస్తుంది? ఎండలో కూర్చునే వాళ్ళకి. ಎಲ್ಲ ಮಾಡ್ತೀರಾ ಸರ್, ನೀವೆಲ್ಲ ಮಾಡ್ತೀರಾ, ನಾವೇ ಇದ್ರಲ್ಲಿ ಗೂಬೆಗಳ ಕೂತಿರೋದು.
ಗುಡಿಬಂಡೆಯಲ್ಲಿ ಬೀದಿ ಬದಿ ವ್ಯಾಪಾರಿಗಳಿಗೆ ಗುರುತಿನ ಚೀಟಿ ವಿತರಿಸಿ ಅವರ ವ್ಯಾಪಾರಕ್ಕೆ ಅನುಕೂಲವಾಗಲೆಂದು ಪಟ್ಟಣ ಪಂಚಾಯಿತಿಯಿಂದ ಸಾಲು ಅಂಗಡಿಗಳನ್ನು ನಿರ್ಮಿಸಲಾಯಿತು. ಚಿಂತಾಮಣಿ ಸೇರಿದಂತೆ ವಿವಿಧ ಪಟ್ಟಣಗಳಲ್ಲಿ ಈ ರೀತಿಯ ಅಂಗಡಿಗಳ ನಿರ್ವಹಣೆ ಯಶಸ್ವಿಯಾಗಿದೆ ಎಂಬ ಪ್ರಚಾರವನ್ನು ಕೊಡಲಾಯಿತು. ಲಕ್ಷಾಂತರ ರೂಪಾಯಿ ವೆಚ್ಚದಲ್ಲಿ ನಿರ್ಮಿಸಲಾದ ಈ ಅಂಗಡಿಗಳು ಪಟ್ಟಣ ಪಂಚಾಯಿತಿ ಹಾಗೂ ತಾಲೂಕು ಪಂಚಾಯಿತಿಯ ಜಾಗದ ಕುರಿತಾದ ಗೊಡವೆಗಳ ಮಧ್ಯೆ ನಿರ್ಮಾಣಗೊಂಡು ಶಾಸಕರೇ ಪ್ರಾರಂಭೋತ್ಸವ ಮಾಡಿದರು.
ಹೇಳಿದ್ರೆ ಅದಕ್ಕೆ ರೆಡಿ ಸರ್ ನಾವು. ಬೇಕಾದ್ರೆ ಇವ್ರನ್ನೆಲ್ಲ ನಾನು ಮಾತಾಡ್ತೀನಿ. ಅದ್ರಲ್ಲಿ ಏನು ಅಂಗಡಿ ಇಡ್ಬೋದು ಹೇಳಿದ್ದಾರೆ, ಅದನ್ನ ಮಾಡಿದ್ದಾರೆ ಹೋಗ್ಲಿ, ಅದಕ್ಕೆ ಅಷ್ಟು ಖರ್ಚು ಮಾಡಿದ್ರೆ ಅದಕ್ಕೆ ಏನೋ ಯೂಸ್ ಇದೆಯಾ ಹೋಗ್ಲಿ?
ಹೂವಿನ ಅಂಗಡಿ ಇಟ್ಟುಕೊಳ್ಳೋಕ್ಕೂ ಆಗಲ್ಲ,
ಯಾವುದೂ ಆಗಲ್ಲ. ಸ್ವಲ್ಪನಾದ್ರೂ ಅದಕ್ಕೊಂದು ಇದಿರ್ಬೇಕು. ಎಲ್ಲ ಅಂದ್ರೆ ಅಲ್ಲಿ ಏನ್ ಬೇಕೋ ಅದು ಮಾಡ್ಕೊಂಡು ಹೋಗ. ಯಾರು ಪಬ್ಲಿಕ್ ಕೇಳಲ್ಲ, ಪಬ್ಲಿಕ್ ಒಪಿನಿಯನ್ ಪೋಲ್ ಇಲ್ಲ, ಏನು ಇಲ್ಲ. ಇಲ್ಲಿ ಯಾರನ್ನ ಕೇಳ್ಬೇಕು, ಯಾರನ್ನ ಇದು ಯಾವ ಇಲ್ಲ. ಇದಕ್ಕೊಂದು ಬಾಡಿ ಇದೆ, ಆ ಬಾಡಿ ಇರೋ ಆ MLA ಇವರು ಏನ್ ಬೇಕೋ ಅದು ಮಾಡ್ಕೊಂಡು ಹೋಗ್ತಾರೆ gudibande.
ಆದರೆ ನಿರ್ಮಿಸಲಾದ ಅಂಗಡಿಗಳು ಬಹಳ ಚಿಕ್ಕದಾಗಿದ್ದು ವ್ಯಾಪಾರದ ಸರಕುಗಳಿರಲಿ ನಾವೇ ಕೂರಲು ಸಾಧ್ಯವಿಲ್ಲ. ಬಿಸಿಲು ಮಳೆಯ ತೊಂದರೆ ಇದೆ. ಹಾಗಾಗಿ ನಾವು ಅಂಗಡಿಗಳ ಮುಂದೆ ಚಪ್ಪರ ಹಾಕಿದ್ದೇವೆ ಎನ್ನುತ್ತಾರೆ ವ್ಯಾಪಾರಿಗಳು.
ಈಗ ಏನು ಇವರು ಈ ವ್ಯವಸ್ಥೆ ಮಾಡಿದ್ದಾರೆ, ಈ ಬೀದಿ ಬದಿ ವ್ಯಾಪಾರಿಗಳನ್ನೆಲ್ಲ ಖಾಲಿ ಮಾಡಿಸ್ಬೇಕು, ಇಲ್ಲಿ ಸ್ವಚ್ಛತೆ ಕಾಪಾಡ್ಕೊಬೇಕು. ಈ ಒಂದು ನಿಟ್ಟಿನಲ್ಲಿ ಏನು ಮಾಡಿದ್ದಾರೆ ಇವರು, ಹಿಂದ್ಗಡೆ ಒಂದು ವಾಣಿಜ್ಯ ಮಳಿಗೆಗಳನ್ನ ಕಟ್ಟಿದ್ದಾರೆ. ಸೊ ಆ ವಾಣಿಜ್ಯ ಮಳಿಗೆಗಳನ್ನ ಒಂದು ಅವೈಜ್ಞಾನಿಕವಾಗಿ ನಿರ್ಮಿಸಿದ್ದಾರೆ. ಅವೈಜ್ಞಾನಿಕವಾಗಿ ನಿರ್ಮಿಸಿರೋದು ಅಲ್ದಿರ ಅದ್ರಲ್ಲಿ ಜಾಗ ಬೇರೆ ಇಲ್ಲ. ಒಂದು ಮಳೆ ಬಂದರೆ ಮುಂದ್ಗಡೆ ಎಲ್ಲ ಪ್ರತಿಯೊಂದು ನೆನೀತವೆ, ಪ್ರತಿಯೊಂದು ವಸ್ತುನೂ ಸಹ ಒಳಗಡೆ ನೀರು ಬಂದರೆ ಮಳೆ ಬಂದರೆ ಪರಿಸ್ಥಿತಿ ಏನು ಅಂತ ಹೇಳ್ಬಿಟ್ಟು ಒಂದು ಸ್ವಲ್ಪನೂ ಕಾಳಜಿ ಇಲ್ದಿರ ಅವ್ರು ಹೆಂಗ್ ಬೇಕೋ ಹಂಗೆ ಅವೈಜ್ಞಾನಿಕವಾಗಿ ನಿರ್ಮಾಣ ಮಾಡಿದ್ದಾರೆ. ಅದರಲ್ಲಿ ಈಗ ಇವ್ರನ್ನೆಲ್ಲ ಅಲ್ಲಿಗೆ ಶಿಫ್ಟ್ ಮಾಡಿ ಇದನ್ನೆಲ್ಲ ಖಾಲಿ ಮಾಡಿಸ್ಬೇಕು ಅಂತ ಹೊರಟಿದ್ದಾರೆ. ಇದಂತೂ ತುಂಬ ದುರಂತ. ಸೊ ಈ ಥರ ಕೆಲಸ ಮಾಡಬಾರ್ದು. ಅದಕ್ಕೆ ವೈಜ್ಞಾನಿಕವಾಗಿ ಏನು ಮಾಡಬೇಕು ಅದನ್ನ ವ್ಯವಸ್ಥೆ ಮಾಡಿ ಸೊ ಇಲ್ಲಿರೋದನ್ನ ಒಳಗಡೆಗೆ ಶಿಫ್ಟ್ ಮಾಡೋದಕ್ಕೆ ನಮ್ಮ ಶಾಸಕರು ಸಹ ಇದ್ರ ಬಗ್ಗೆ ಸ್ವಲ್ಪ ಗಮನ ಹರಿಸ್ಬೇಕು ಅಂತ ಹೇಳ್ಬಿಟ್ಟು ನಾವು.
ಈ ರೀತಿಯ ಚಪ್ಪರ, ಛಾವಣಿಗಳ ನಿರ್ಮಾಣದಿಂದ ನಗರದ ಅಂದ ಕೆಡುವುದಲ್ಲದೆ ಪಾದಚಾರಿಗಳಿಗೆ ತೊಂದರೆ ಆಗುತ್ತಿದೆ. ಸಾಲು ಅಂಗಡಿಗಳಲ್ಲಿ ವ್ಯವಹರಿಸುವ ವ್ಯಾಪಾರಿಗಳು ಶುಲ್ಕ ಕಟ್ಟಬೇಕಾಗಿಲ್ಲ ಎನ್ನುತ್ತಾರೆ ನಗರಾಭಿವೃದ್ಧಿ ಕೋಶದ ಜಿಲ್ಲಾ ಯೋಜನಾ ನಿರ್ದೇಶಕ ಚಲಪತಿ.
ಜಿಲ್ಲೆಯಲ್ಲಿ ಎಲ್ಲ ತಾಲೂಕುಗಳಲ್ಲೂ ಕೂಡ ಬೀದಿ ಬದಿ ವ್ಯಾಪಾರಸ್ಥರಿಗೆ ವೆಂಡಿಂಗ್ ಝೋನ್ಗಳನ್ನು ಈಗಾಗಲೇ ಬಾಗೇಪಲ್ಲಿ, gudibande, ಚಿಕ್ಕಬಳ್ಳಾಪುರ ಮತ್ತು ಚಿಂತಾಮಣಿ, ಶಿಡ್ಲಘಟ್ಟದಲ್ಲಿ ಮಾಡಿದ್ದೀವಿ. ಇದರಲ್ಲಿ ಗುಡಿಬಂಡೆಯಲ್ಲಿ 2 ವೆಂಡಿಂಗ್ ಝೋನ್ ಮಾಡಿದ್ದೀವಿ. ಇಲ್ಲಿ ತಾಲೂಕು ಕಚೇರಿ ಮುಂಭಾಗದಲ್ಲಿ ವೆಂಡಿಂಗ್ ಝೋನ್ ಮಾಡಿದರೂ ಸಹ ನಮ್ಮ ಬೀದಿ ಬದಿ ವ್ಯಾಪಾರಸ್ಥರು ರಸ್ತೆಯಲ್ಲಿ ಚಪ್ರಗಳು, ಈ ಥರ ಬ್ಯಾನರ್ಸು, ಹೋರ್ಡಿಂಗ್ಸ್ ಹಾಕ್ಕೊಂಡು ಮುಂದೆ ಬಂದಿದ್ದಾರೆ ರಸ್ತೆಗೆ. ಇದು ಒಂದು ನಮ್ಮ ಪಟ್ಟಣಕ್ಕೆ, ನಮ್ಮ ಒಂದು ಪಟ್ಟಣ ಪಂಚಾಯತಿ ಇರ್ಬೋದು, ನಮ್ಮ gudibande ಪಟ್ಟಣಕ್ಕೆ ಬಸ್ ಸ್ಟ್ಯಾಂಡ್ ಇರೋದ್ರಿಂದ, heart of the city town ಇರೋದ್ರಿಂದ ಇದೊಂದು ಸೌಂದರ್ಯವನ್ನು ಕೆಡಿಸ್ತಕ್ಕಂಥ ಒಂದು ಕೆಲಸವನ್ನು ನಮ್ಮ ಬೀದಿ ವ್ಯಾಪಾರಸ್ಥರು ಮಾಡಿದ್ದಾರೆ. ಇದನ್ನು ನಾವು ಎಲ್ಲ ತೆಗೆಸಿ ವೆಂಡಿಂಗ್ ಝೋನಲ್ಲಿ ನಾವು ಈಗಾಗಲೇ ಪಟ್ಟಣ ಪಂಚಾಯತಿ ಕಡೆಯಿಂದ ಏನು ವೆಂಡಿಂಗ್ ಝೋನ್ ಕಟ್ಕೊಟ್ಟಿದ್ದೀವಿ ಮಳಿಗೆಗಳು, ಆ ಮಳಿಗೆಗಳಲ್ಲಿ ಅವರಿಗೆ ವ್ಯಾಪಾರ ಮಾಡಿ ಅಂತೇಳಿ ನಾವು ಅವರಿಗೆ ಮಾರ್ಗದರ್ಶನವನ್ನು ಮಾಡ್ತಾ ಇದ್ದೀವಿ. ಕೆಲವರು ಜಾಗ ಸಾಕಾಗ್ತಾ ಇಲ್ಲ ಅಂತ ಹೇಳಿದ್ದಾರೆ. ಅದಕ್ಕೋಸ್ಕರ ಇವತ್ತು ನಾವು ಮಧ್ಯಾಹ್ನ TVC committee, ಏನು ಟೌನ್ ವೆಂಡಿಂಗ್ ಕಮಿಟಿ ಇದೆ, ಬೀದಿ ಬದಿ ವ್ಯಾಪಾರಸ್ಥರು 10 ಜನ ಅದರಲ್ಲಿ ಮೆಂಬರ್ಸ್ ಇರ್ತಾರೆ, ಚೀಫ್ ಆಫೀಸರ್ ಅಧ್ಯಕ್ಷರಾಗಿರ್ತಾರೆ. ಅವರ ಅಧ್ಯಕ್ಷತೆಯಲ್ಲಿ ಒಂದು ಸಭೆಯನ್ನು ನಡೆಸಿ ನಡವಳಿ ಪ್ರೊಸೀಡಿಂಗ್ಸ್ ಮಾಡಿ 2 ಅಂಗಡಿ ಸೇರಿ ಒಂದು ಮಳಿಗೆ ಒಬ್ಬರಿಗೆ ಕೊಡೋ ಥರ ಅದನ್ನು ಮಾಡಿ, ಮತ್ತು ಅವರಿಗೆ ಏನು ಬಿಸಿಲು ಅಂತ ಹೇಳ್ತಾರೆ ಅದನ್ನು ಅವರು ಟಾರ್ಪಲ್ ಕಟ್ಕೋಬೋದು, ಹಗಲೊತ್ತು ಟಾರ್ಪಲ್ ಕಟ್ಕೊಳ್ಳಿ ಬಿಸಿಲಿಗೆ, ಮತ್ತು ಸಾಯಂಕಾಲ ಹೋಗ್ಬೇಕಾದ್ರೆ ಬಿಚ್ಚಬೇಕು. ಬಿಚ್ಕೊಂಡು ಹೋದರೆ ನಮ್ಮ ಟೌನ್ ಕೂಡ ನೋಡೋದಕ್ಕೆ ಸುಂದರವಾಗಿರ್ತದೆ. ಬೇರೆ ಟೌನ್ಗಳು ಯಾರಾದರೂ ಬಂದಾಗ ಪಟ್ಟಣ ಪಂಚಾಯತಿ ನಮ್ಮದು ಒಂದು ತಾಲೂಕಾಗಿದೆ, gudibande ತಾಲೂಕಾಗಿರೋದ್ರಿಂದ ಗ್ರಾಮ ಪಂಚಾಯತಿ ಲೆವೆಲಲ್ಲಿ ಇರಬಾರ್ದು. ಆ ಒಂದು ಉದ್ದೇಶದಿಂದ ನಮ್ಮ ಟೌನ್ ಚೆನ್ನಾಗಿರಬೇಕು ಮತ್ತು ಸ್ವಚ್ಛತೆಯಿಂದ ಕೂಡಿರ್ಬೇಕಂತೇಳಿ ನಮ್ಮ ಒಂದು ಉದ್ದೇಶ, ಜಿಲ್ಲಾಡಳಿತ ಉದ್ದೇಶ. ಆ ಒಂದು ಇದರಿಂದ ಅವರಿಗೆ ಇದನ್ನು ಕ್ಲೀನ್ ಮಾಡ್ಕೊಳ್ಳಿಕ್ಕೆ ಹೇಳ್ತಾ ಇದ್ದೀನಿ.
ಈ ಸಮಯದಲ್ಲಿ ನಗರಾಭಿವೃದ್ಧಿ ಕೋಶದ ಜಿಲ್ಲಾ ಯೋಜನಾ ನಿರ್ದೇಶಕ ಚಲಪತಿ, ಪಟ್ಟಣ ಪಂಚಾಯಿತಿ ಮುಖ್ಯಾಧಿಕಾರಿ ಸಭಾ ಶಿರೀನ್, ಆರೋಗ್ಯ ನಿರೀಕ್ಷಕ ಶಿವಣ್ಣ, ಪಟ್ಟಣ ಪಂಚಾಯಿತಿ ಹಾಗೂ ಪೊಲೀಸ್ ಸಿಬ್ಬಂದಿಗಳು ಹಾಜರಿದ್ದರು. ದುರ್ವಾಣಿ ಗಂಗಾಧರ್, gudibande.